ಎಲ್ಲರಿಗೂ ನಮಸ್ಕಾರ. ಏನಿವತ್ತು ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ ಮುಳಬಾಗಿಲು ವೇಣುಗೋಪಾಲ್ ಸರ ಗೋಪಾಲ್ ಸಹಾಯ ಕಾರ್ಯದರ್ಶಿ ಮತ್ತು ಆತ್ಮೀಯ ಬೀಳ್ಕೊಡುಗೆ ಸಮಾರಂಭಕ್ಕೆ ನಮ್ಮ ಎಡಿ ರವಿ ಸರ್ ಅವರು ಆಗಮಿಸಿದ್ದಾರೆ. ಅದೇ ರೀತಿ ನಮ್ಮ ಕೃಷಿ ಉತ್ಪನ್ನ ಮಾರುಕಟ್ಟೆ ಕಾರ್ಯದರ್ಶಿಯಾದ ಹಂಸಲೇಖ ಅವರು, ಹಂಸ ಅವರು ಆಗಮಿಸಿದ್ದಾರೆ ಮೇಡಮ್ ಅವರು. ಅದೇ ರೀತಿ ವೇಣು ಸರ್, ನಮ್ಮ ವೇಣು ಸರ್ಗೆ ಬಗ್ಗೆ ಹೇಳ್ಬೇಕಂದ್ರೆ, ಅದೇ ರೀತಿ ಅವರ ಧರ್ಮಪತ್ನಿಯಾದ ಉಮಾ ಮೇಡಮ್ ಅವರು ಆಗಮಿಸಿದ್ದಾರೆ ಮತ್ತು ಅವರ ಮಗಳಾದ ತಹಸೀಲ್ದಾರರಾದ ಲಕ್ಷ್ಮೀ ಮೇಡಮ್ ಅವರು ಆಗಮಿಸಿದ್ದಾರೆ. ಅದೇ ರೀತಿ ನಮ್ಮ ಸಂಸ್ಥೆಯ ಮಾಜಿ ಅಧ್ಯಕ್ಷರು ಮತ್ತು ಸದಸ್ಯರು ಮತ್ತು ಅಧಿಕಾರಿ ವರ್ಗದವರು, ಎಲ್ಲ ಎಪಿಎಂಸಿ ಅಧಿಕಾರಿಗಳು ಮತ್ತು ಮಂಡಿ ಮಾಲೀಕರು, ಅದೇ ರೀತಿ ಇಲ್ಲಿನ ಮುಳಬಾಗಿಲು ತಾಲೂಕಿನ, ಮುಳಬಾಗಿಲು ಮಾರ್ಕೆಟ್ನ ತಾಲೂಕಿನ ಎಲ್ಲ ಮಂಡಿ ಮಾಲೀಕರು, ಕಡಲೆಕಾಯಿ ಒಂದು ಮಂಡಿ ಮಾಲೀಕರಾಗಲಿ, ಮಾವಿನ ಮಂಡಿ ಮಾಲೀಕರಾಗಲಿ, ಟೊಮಾಟೊ ಮಂಡಿ ಮಾಲೀಕರು, ಎಲ್ಲರೂ ಅಣ್ಣ ತಮ್ಮಂದರಾಗಲಿ ನಮ್ಮೆಲ್ಲರೂ. ಅದಕ್ಕೋಸ್ಕರ ಎಲ್ಲರೂ ಒಂದು ಇವತ್ತು ನಮ್ಮ ವೇಣು ಸರ್ ಬೀಳ್ಕೊಡುಗೆ ಕಾರ್ಯಕ್ರಮಕ್ಕೆ ಎಲ್ಲರೂ ಆಗಮಿಸಿದ್ದಾರೆ. ಇದಕ್ಕೆ ಮತ್ತು ಅದೇ ರೀತಿ ನಮ್ಮ ಪತ್ರಕರ್ತರು ಮತ್ತು ಎಲ್ಲ ಸಾರ್ವಜನಿಕರು, ಮುಖ್ಯವಾಗಿ ರೈತರು, ಎಲ್ಲರಿಗೂ ನಮಸ್ಕರಿಸ್ತಾ, ಇನ್ನ ಇವತ್ತು ಬೀಳ್ಕೊಡುಗೆ ಕಾರ್ಯಕ್ರಮಕ್ಕೆ ನಮ್ಮ ವೇಣು ಸರ್ ಬಗ್ಗೆ ಮಾತಾಡ್ಬೇಕಂದ್ರೆ ನಮ್ಗೆ ಒಂದು ಮಿನಿಮಮ್ ಒಂದು 1 ಅವರ್ ಟೈಮ್ ಬೇಕು. ಯಾಕಂದ್ರೆ ಅವ್ರು ಮಾಡಿರೋ ಸೇವೆಗಳಿದೆ, ಅವ್ರು ಮಾಡ್ತಾ ಇರೋ ಸೇವೆಗಳು ನಾವು ಜೊತೆಯಲ್ಲಿ ನಾವು ಹತ್ರದಲ್ಲಿದ್ದವ್ರು. ಒಂದು ರೈತರು, ಫಸ್ಟ್ ರೈತರು ನಮ್ಗೆ. ಆ ರೈತರ ಬಗ್ಗೆ ಎಷ್ಟು ಇದಂದ್ರೆ ಯಾವುದೇ ತೊಂದರೆ ಆಗ್ಬಾರ್ದು ರೈತರಿಗೆ. ನೀವು ಮಂಡಿನ ನಿಮ್ ಬಿಸ್ನೆಸ್ ಆದ ನನ್ಗೆ ಬೇಕಾಗಿಲ್ಲ, ರೈತರ ತೊಂದರೆ ಅಂದ್ರೆ ನಾನು ನೋಡಕ್ಕಾಗಲ್ಲ, ನನಗೆ ರೈತರು ಮುಖ್ಯ ಅಂತ ಪ್ರತಿದಿನ ಹೇಳ್ತಾ ಇದ್ರು. ಕಾನೂನು ಪ್ರಕಾರ ಏನಿದೆ ನಡೆಸ್ತಾ ಇದ್ರು, ಈ ತರ ನಡೆಸ್ಬೇಕು, ಆ ತರ ನಡೆಸ್ಬೇಕು ಅಂತ. ಅದೇ ರೀತಿ ಇನ್ನೊಂದು ಕಾನೂನಲ್ಲಿ ಏನೇನು ಹೆಚ್ಚು ಕಮ್ಮಿ ಇದೆ ನಮ್ಗೆ ತಿಳಿಸ್ತಾ ಇದ್ರು, ಈ ತರ ಇರಬಾರ್ದು, ಈ ತರ ಆಗ್ಬಾರ್ದು ಅಂತ. ಆ ತರ ನಮ್ಗೆ ನಮ್ ಜೊತೆಯಲ್ಲಿ ಇದ್ದೀವಿ, ಬುದ್ಧಿ ಕಲಿಸಿ ಒಳ್ಳೆಯ ಒಂದಿಲ್ಲ. ಅವ್ರ ಮಕ್ಕಳು ಹೆಂಗಿದ್ದೀವಿ ಒಳ್ಳೆತನ ಕಲಿಸಿದ್ರೆ ಹಾಗೆ ನಮ್ಮ ಮಂಡಿ ಮಾಲೀಕರು ಸಹ ಒಳ್ಳೆಯ ಒಂದು ರೂಟ್ ಅಲ್ಲಿ ಕರ್ಕೊಂಡ್ ಬಂತಾರೆ. ಇವತ್ತು ನಾವು ನಿಜವಾಗ್ಲೂ ಹೇಳ್ತೀವಿ, ಮಾತಾಡಕ್ಕೆ ಆಗ್ತಾ ಇಲ್ಲ ಅಂತ ವಿಶ್ವಾಸ ಇಟ್ಕೊಂಡು ಅಧಿಕಾರಿಯಾಗಿ ಮುಳಬಾಗಿಲಲ್ಲಿ ಸೇವೆ ಮಾಡಿದಂತೆ ಈಗ ಗೊತ್ತಾಗುತ್ತೆ ಎಷ್ಟು ಅಭಿಮಾನಿಗಳನ್ನ ಇಟ್ಕೊಂಡಿದ್ದಾರೆ ರವಿ ಸರ್ ಅಂತ, ವೇಣು ಸರ್ ಅವರು. ಅದಕ್ಕೆ ಒಂದು ಮಾರ್ಕೆಟ್ ಅಲ್ಲಿ ಯಾವುದೇ ಒಂದು ಕೆಲಸ ಬೇಕಾದ್ರೂ ನಾನು ನಾಳೆ ನಾಳೆ ಮಾಡ್ಕೊಡ್ತೀನಿ ಅಂತ ಹೇಳಿದ್ರು. ಒಂದು ಐಮ್ಯಾಕ್ಸ್ ಲೈಟ್ ಸರ್ ಜಾಸ್ತಿ ನಮ್ಗೆ ಪ್ರಾಬ್ಲಮ್ ಇದೆ, ಇಮಿಡಿಯೇಟ್ಲಿ ಒಂದು ಜೆಡ್ಪಿಗೆ ಬೋರ್ಡ್ ಹಾಕಿ ಇಮಿಡಿಯೇಟ್ ಹಾಕಿದ್ದಾರೆ. ಒಂದು ರೋಡ್ ಬೇಕಂದ್ರೆ ಹಾಕ್ತಾರೆ, ಒಂದು ಕಾಂಪೌಂಡ್ ಬೇಕಂದ್ರೆ ವಾಟರ್ CC camera ಏನು ಬೇಕಾದ್ರೂ ಸರ್ ಈ ತರ ಬೇಕು ಸರ್ ನಮ್ಗೆ, ಇಮಿಡಿಯೇಟ್ಲಿ ಮಾಡ್ಕೊಟ್ಟಿದ್ದಾರೆ ನಮ್ಮ ಮಾರ್ಕೆಟ್ ಅಲ್ಲಿ. ಅನೇಕ ಅಧ್ಯಕ್ಷರು ಬಂದಿದ್ದಾರೆ, ಅನೇಕ ಕಾರ್ಯದರ್ಶಿಗಳು ಬಂದಿದ್ದಾರೆ ಇಲ್ಲಿ, ಅವರು ಸಹ ಮಾಡಿದ್ದಾರೆ. ಅದೇ ಇಷ್ಟು ವಿಶ್ವಾಸದಿಂದ ಇಷ್ಟು ನಮ್ಮ ಜನರಲ್ಲಿ ರೈತರಲ್ಲಿ ಬೆಳೆಸ್ಕೊಂಡು ಒಳ್ಳೆಯ ಕೆಲಸ ಮಾಡಿದ್ದಾರೆ ನಮ್ಗೆ. ನಮ್ಗೆ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಇವತ್ತು ಅವ್ರಿಗೆ ಒಂದ್ ಬಿಡಕ್ಕೆ ನಮ್ಗೆ ಇದಾಗ್ತಾ ಇಲ್ಲ. ಇನ್ನ 10 ವರ್ಷ ಅವ್ರಿಗೆ ಒಂದು ಡ್ಯೂಟಿ ಇದ್ದಿದ್ರೆ ಚೆನ್ನಾಗಿತ್ತು ಅಂತ, ಸರ್ವಿಸ್ ಇದ್ರೆ ಚೆನ್ನಾಗಿತ್ತು ಅಂತ. ಅಂತ ಒಂದು ಒಳ್ಳೆ ವ್ಯಕ್ತಿ, ಇಂಥ ವ್ಯಕ್ತಿ ನಮ್ ಜೊತೆಯಲ್ಲಿ ಇವತ್ತು ಬೀಳ್ಕೊಡುಗೆ ಕಾರ್ಯಕ್ರಮ ಆಗ್ತದೆ. ನಿಜವಾಗ್ಲು ನಮ್ಗೆ ನಿಜವಾಗ್ಲು ಇದಾಗ್ತದೆ. ಇಂಥವ್ರು, ಇಂಥ ಅಧಿಕಾರಿಗಳು ಎಲ್ಲಾ ಕಡೆನೂ ಇದ್ರು ಒಳ್ಳೆ ಕೆಲಸಗಳಾಗತ್ತೆ. ಇವತ್ತು ಎಪಿಎಂಸಿ ಯಾರ್ಡಲ್ಲಿ ಎಷ್ಟೋ ಅಂಗಡಿಗಳು ಮುಚ್ಚಿಬಿಟ್ಟಿದ್ರು. ಏನಕ್ಕೆ ಸರ್ಕಾರಕ್ಕೆ ಒಂದು ದುಡ್ಡು ಬರಬೇಕು ಅಂತೇಳಿ ಎಲ್ಲಾ ಅಂಗಡಿಗಳನ್ನು ಓಪನ್ ಮಾಡೋದು, ಅದಕ್ಕೆ ಏನೋ ಕಟ್ಸೋದು, ಏನೋ ಅದು ಯಾರಿಗೊಬ್ರು ಕೊಡೋದು, ಏನೋ ಒಂಥರ ಮಾಡಿ ಎಲ್ಲದಕ್ಕೂ ಎಲ್ಲ ಅವ್ರು ಬಂದಾಗೆಲ್ಲ ನಮ್ಗೆ ಹೋಟೆಲಲ್ಲಿ ಅಂಗಡಿ ರೂಮ್ ಬೇಕು ಸರ್ ಅಂದ್ರೆ ಅಂಗಡಿ ರೂಮ್ ಹಾಕ್ಸೋದು, ಇಲ್ಲ ಹತ್ರ ರೂಮ್ ಬೇಕಾದ್ರೆ ಹಾಕ್ಸೋದು, ಇನ್ನೊಂದು ಆಫೀಸಲ್ಲಿ ಏನ್ ಬೇಕಾದ್ರೆ ಮಾಡೋದು. ಆಫೀಸಲ್ಲಿ ಒಂದು ರಿಜಿಸ್ಟರ್ ಅಲ್ಲಿ ಎಷ್ಟು ಪ್ರಾಬ್ಲಮ್ ಇದ್ರೂ ಸಹ ಒಂದು ಎಲ್ಲಾ ಅಧಿಕಾರಿಗಳನ್ನ ಮಾತಾಡಿ ರಿಜಿಸ್ಟರ್ ಮಾಡೋದಾಗ್ಲಿ, ಯಾವುದೇ ಒಂದು ನಾವು ಜಮೀನ್ ಬೇಕು ಅಂತ ಹೇಳಿದಾಗ 5 ಎಕರೆ ಜಮೀನ್ ಕೂಡ ಸಹ ಇವರ ಸಮಕ್ಷದಲ್ಲಿ ನಮ್ಮ ಇದಾಯ್ತು ನಮ್ಗಿನ್ನ. ಆ ತರ ಒಳ್ಳೆ ಒಳ್ಳೆ ಕೆಲಸ ಮಾಡ್ಕೊಂಡು ಬರ್ತಾ ಇದಾರೆ ಇವರು. ಒಂದು ಒಳ್ಳೆ ಒಂದು ಆಯುಸ್ಸು ಐಶ್ವರ್ಯ ಎಲ್ಲ ಕೊಟ್ಟು ಅವರ ಕುಟುಂಬದಲ್ಲಿ ಸಂತೋಷವಾಗಿ ಇರ್ಬೇಕು ಅಂತೇಳಿ ಇವತ್ತು ಈ ಮಾತಾಡಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ಮತ್ತು ಎಲ್ಲಾ ನಮ್ಮ ಎಲ್ಲಾ ತಾಲೂಕಲ್ಲಿ ಕೂಡ ಕೆಲಸ ಮಾಡಿದ್ದಾರೆ. ಎಲ್ಲಾ ತಾಲೂಕಲ್ಲಿ ಬಂಗಾರಪೇಟೆ ಆಗ್ಲಿ, ಕೋಲಾರ ಆಗ್ಲಿ, ಇದು ಶ್ರೀನಿವಾಸಪುರ ಆಗ್ಲಿ, ಮುಳಬಾಗಲ್ ಜಾಸ್ತಿ. ಯಾಕಂದ್ರೆ ಸ್ವಂತ ಊರು. ಸ್ವಂತದಲ್ಲಿ ಏನೋ ಒಂದು ನಾನು ಮಾರ್ಕೆಟ್ ಅಲ್ಲಿ ಮಾಡ್ಬೇಕು, ಒಳ್ಳೆ ಕೆಲಸ ಮಾಡ್ಬೇಕು, ನನ್ನ ಹೆಸರು ಇರ್ಬೇಕು, ನಾನು ಮಾಡಿದಾಗ ಒಳ್ಳೆ ನೋಡು, ನಮ್ಮ ಊರಲ್ಲಿ ಮುಳಬಾಗಲಲ್ಲಿ ಹುಟ್ಟಿದ್ದು, ಬೆಳೆದಿದ್ದು, ಓದಿದ್ದು, ಇಲ್ಲೇ ನಾನು ಬಂದು ಇದು ರಿಟೈರ್ಡ್ ಆಗ್ತಾ ಇದೆ, ಅದಕ್ಕೋಸ್ಕರ ಇಲ್ಲಿ ಒಳ್ಳೆ ಕೆಲಸ ಮಾಡ್ಬೇಕು ಅಂತೇಳಿ ಇಲ್ಲಿ ಒಳ್ಳೆ ಒಳ್ಳೆ ಕೆಲಸ ಮಾಡ್ಕೊಟ್ಟಿದ್ದಾರೆ ನಮ್ಗೆ. ಇದಕ್ಕೆ ಇವರು ಮೇಡಮ್ ಹೇಳೋದು, ಅಪ್ಪ ಮಾಡಿದ್ರಲ್ಲಿ ನಾನು 50% ಅನ್ನ ಮಾಡ್ತೀನಿ ಅಂತಲ್ಲ, ಅಪ್ಪ 100% ಮಾಡಿದರೆ ನೀವು ಅವ್ರ ಹೊಟ್ಟೆಯಲ್ಲಿ ಹುಟ್ಟಿರೋದು ನೀವು 150% ನೀವು ಮಾಡ್ತೀರಿ ಅಂತ. ಯಾಕಂದ್ರೆ ಅದು ಒಳ್ಳೆಯವರು, ಇಂಥ ಒಳ್ಳೆ ಕೆಲಸ ಮಾಡೋರು ಮಕ್ಕಳು ಆ ಥರ ಇದೆ. ಒಳ್ಳೆ ಮಕ್ಕಳು, ಒಬ್ಬ ಮಗಳು ತಹಸೀಲ್ದಾರು, ಇನ್ನೊಬ್ರು ಡಾಕ್ಟ್ರು, ಈ ತರ ಒಂದಿದು. ಅದು ಮಾರ್ಕೆಟ್ ಆಫೀಸಲ್ಲಿ ಕೂಡ ಸಹ ಯಾರನ್ನ ರೈತ ಬಂದೇನೋ ಟೀ ಕುಡಿ, ಕಾಫಿ ಕೊಡಿ, ಇಲ್ಲ ಊಟ ಮಾಡಿ, ನಾವು ಬಂದ್ರೆ ಸಹ ಮೇಡಮ್ ಮಗಳು, ಅದು ಸರ್ ಮಗಳು ಹೇಳ್ತಾ ಇದ್ರು ಬಾಕ್ಸ್ ಅಂತ 3 ಬಾಕ್ಸ್ ಅಂತ. ಅದು ನಾನ್ ನೋಡಿದ್ದೆ ಹತ್ರದಿಂದ, ನಾನ್ ನೋಡಿದ್ದೆ. ಯಾರು ಬಂದ್ರು ಪಾಪ ಊಟ ಮಾಡೋಣ, ಇರೋದು 4 ಜನ ತಿನ್ನೋಣ ಅಂತ ಆ ತರ ಮಾಡಿದ್ದಾರೆ. ನಮ್ಗೆ ಒಳ್ಳೆ ಕೆಲಸ ಮಾಡ್ಕೊಟ್ಟಿದ್ದಾರೆ. ಯಾವುದೇ ಒಂದು ರೈತರಿಗೆ ತೊಂದರೆ ಆಗ್ತೀರಾ, ವ್ಯಾಪಾರಸ್ಥರಿಗೆ ತೊಂದರೆ ಆಗ್ತೀರಾ, ಈ ತರ ನೀವು ನಡ್ಕೋಬೇಕು, ಈ ತರ ಕಾನೂನು ನಡ್ಸ್ಕೋಬೇಕು ಅಂತೇಳಿ ನಮ್ಮೆಲ್ಲ ಒಂದು ಬುದ್ಧಿಯನ್ನು ತಿಳಿಸಿ ಇವತ್ತು ಅವರಿದ್ದಾಗಿಂದ ಯಾವತ್ತೇ ಒಂದು ಕೇಸ್ ಬಂದಿಲ್ಲ ಇಲ್ಲಿಂದ. ಯಾವುದೋ ಒಂದು ಕೇಸ್ಗಳು ನಮ್ಮ ಇದಕ್ಕೋಸ್ಕರ ಹೋಗಿಲ್ಲ. ನಮ್ಮ ರವಿ ಸರ್ ಹೇಳಿ ಅವರು ಬಂದು ರೈತರನ್ನ ಉಚ್ಚಾರ ಕೇಳ್ತಾ ಇರ್ತಾರೆ, ಮಂಡಿ ಮಾಲಕರು ಎಲ್ಲರೂ ಕೇಳ್ತಾ ಇರ್ತಾರೆ. ಏನಾದ್ರು ಏನಪ್ಪ, ಏನು ಸರ್, ಏನು ಸರ್ ಅಂತಾರೆ. ಯಾವುದೇ ಒಂಥರ ಪ್ರಾಬ್ಲಮ್ ಬರ್ದೇನೋ ನಮ್ಗೆ ಹಿಂದೆ ಬರೋದು ಮುಂದೆ ಹೇಳ್ತಾರೆ, ಈ ತರ ನೀವೇನಾದ್ರು ತಪ್ಪು ನಡ್ಕೊಂಡ್ರೆ ಈ ತರ ನಿಮ್ ಕಾನೂನು ಪ್ರಕಾರ ಇದಾಗುತ್ತೆ ಅಂತೇಳಿ ನಮ್ಗೆ ಬುದ್ಧಿ ಹೇಳ್ಕೊಟ್ಟು ಒಳ್ಳೆ ಒಂದು ಹೇಳ್ಕೊಟ್ಟಿದ್ದಾರೆ. ಅವ್ರಿಗೂ ಸಹ ಇವತ್ತು ಒಳ್ಳೆ ದೇವರ ಆಶೀರ್ವಾದ ಇರ್ಲಿ, ನಮ್ ಜೊತೆಯಲ್ಲಿ ಯಾವಾಗ್ಲೂ ಇರ್ಬೇಕು. ನೋಡಿ, ಅವ್ರು ಯಾವಾಗ ನೋಡ್ತಾ ಇರ್ತಾರೆ. ಅವ್ರು ನೋಡಿದ್ರೆ ನಿಜವಾಗ್ಲೂ 45 ವರ್ಷ ಆಗ್ತಂಗೆ ನೋಡ್ರೆ ಹಂಗಿರುತ್ತೆ. ಆ ತರ ಯಾವಾಗಲೂ ನೋಡ್ತಾ ನೋಡ್ತಾ ಇರ್ತಾರೆ. ನೀನ್ ಏನೇ ಮಾತಾಡೋದು ಟೆನ್ಷನ್ ತಗೊಳ್ಳೋದು, ನೋಡ್ತಾನೆ ಇರ್ತಾರೆ. ನೀನ್ ಏನಾದ್ರು ಮಾತಾಡಿದ್ರೆ ಆಯ್ತಪ್ಪ ಅಲ್ಲಿ ನೋಡೋಣ ಬಿಡಪ್ಪ ಮಾತಾಡೋಣ. ಆ ತರ ಒಂದು ಒಳ್ಳೆ ಒಂದು ಎತ್ಕೊಂಡು ಅವರು ಒಳ್ಳೆ ಕೆಲಸ ಮಾಡಿದ್ದಾರೆ. ಮತ್ತು ಅದೇ ರೀತಿ ನಮ್ಮ ಮುಳಬಾಗಲಲ್ಲಿ ಕಾನೂನು ಪ್ರಕಾರ ಮುಳಬಾಗಲ್ ಕೂಡ ಸಹ ಒಳ್ಳೆ ಒಂದು ಮಾರ್ಕೆಟ್ಗೆ ಒಂದು ಏನ್ ಬೇಕಾದ್ರೂ ಸರ್ ಆರ್ಟ್ಸ್ ಬೇಕು ಅಂತ ಹೇಳಿದ್ವಿ, ಮುಳಬಾಗಲ್ ಹೋಟೆಲ್ ಬೇಕು ಅಂತ ಹೇಳಿದ್ವಿ, ಯಾವ ಬೇಕಾದ್ರೂ ನಾವು ಮಾಡ್ಕೊಟ್ಟಿದ್ದಾರೆ, ಒಳ್ಳೆ ಕೆಲಸ ಮಾಡ್ಕೊಟ್ಟಿದ್ದಾರೆ. ಅವ್ರಿಗೆ ದೇವರ ಒಳ್ಳೇದು ಆಶೀರ್ವಾದ ಇರ್ಲಿ ಅಂತ ಹೇಳಿ ನಿಮ್ಮೆಲ್ಲರ ಆಶೀರ್ವಾದ ಇರ್ಲಿ. ಯಾಕಂದ್ರೆ ನಿಮ್ಮ ಅಭಿಮಾನ ಗೊತ್ತಾಗುತ್ತೆ ನೀವು ಎಷ್ಟು ಅವ್ರಿಗೆ ಅವಮಾನ ಇಟ್ಕೊಂಡು ಬಂದ್ರಿ, ಇಷ್ಟೊತ್ತು ಆದ್ರೂ ಲೇಟ್ ಆದ್ರೂ ಸಹ ಇಷ್ಟೊತ್ತು ಅವ್ರಿಗೆ ಒಂದು ಅವಮಾನ ಬಂದಿದೆ. ಅದಕ್ಕೋಸ್ಕರ ಅವ್ರಿಗೆ ದೇವರು ಒಳ್ಳೇದಾಗ್ಲಿ ಅಂತ ಹೇಳಿ ನಮಸ್ಕಾರ ಸರ್. ಜೈ.